ಕಿಚ್ಚ ಸುದೀಪ್ ಅವರ ಸೂಪರ್ ಸ್ಟಾರ್ ಪಯಣ ಸುಲಭ ಅಲ್ಲ. ಆರಂಭದಲ್ಲಿ ಐರನ್ ಲೆಗ್ ಮತ್ತು ಲತ್ತೆ ಎಂಬ ಟೀಕೆಗಳನ್ನ ಎದುರಿಸಿದ್ರು. ಹಲವು ಸಿನಿಮಾಗಳು ಯಶಸ್ಸು ಕಾಣಲಿಲ್ಲ. ಧಾರಾವಾಹಿಗಳಲ್ಲಿ ನಟಿಸಿ ಸಪೋರ್ಟಿಂಗ್ ಪಾತ್ರಗಳ ಮೂಲಕ ಪೋಟಿದೆದ್ರು. ಹುಚ್ಚ ಸಿನಿಮಾ ಯಶಸ್ಸಿನೊಂದಿಗೆ ಕಿಚ್ಚ ಎಂಬ ಬಿರುದು ಪಡೆದು ತಮ್ಮ ಕಠಿಣ ಪರಿಶ್ರಮದಿಂದ ಸ್ಟಾರ್ ಸ್ಥಾನಕ್ಕೇರಿದ್ದಾರೆ. ಸೂಪರ್ ಸ್ಟಾರ್ ಆದ ಪ್ರತಿ ಹೀರೋಗಳ ಹಿಂದೆ ಒಂದು ಶ್ರಮ ಇರುತ್ತದೆ. ಆ ಶ್ರಮ ಎಲ್ಲರಿಗೂ ಕಾಣಿಸಿರೋದಿಲ್ಲ. ಕೆಲವರು ಇದನ್ನ ಹೇಳ್ಕೊಂಡ್ರೆ ಇನ್ನು ಕೆಲವರು ಮೌನ ವಹಿಸುತ್ತಾರೆ. ಕಿಚ್ಚ ಸುದೀಪ್ ಅವರು ಇಂದು ಸ್ಟಾರ್ ಹೀರೋ. ಅವರು ಮಾಡಿದ ಸಾಧನೆ ತುಂಬಾನೇ ದೊಡ್ಡದು. ಆದ್ರೆ ಮೊದಲು ಅವರು ಈ ರೀತಿ ಇರಲಿಲ್ಲ. ಅವರು ತುಂಬಾನೇ ಕಷ್ಟಪಟ್ಟಿದ್ರು. ಈ ಬಗ್ಗೆ ಸುದೀಪ್ ಅವರೇ ಮೊದಲು ಹೇಳ್ಕೊಂಡಿದ್ರು. ಅವರನ್ನ ಅನೇಕರು ಲತ್ತೆ ಎಂದು ಕರೆಯುತ್ತಾ ಇದ್ರಂತೆ. ತಮಿಳಿನ ಸಂದರ್ಶನ ಒಂದರಲ್ಲಿ ಸುದೀಪ್ ಈ ಬಗ್ಗೆ ಮಾತನಾಡಿದ್ದಾರೆ. ಎರಡು ಸಿನಿಮಾ ಒಪ್ಕೊಂಡ ಎರಡು ಸೆಟ್ಟಿರ್ಲಿಲ್ಲ. ಮೂರನೇ ಸಿನಿಮಾ ಮಾಡದೆ ಯಶಸ್ಸು ಕಾಣಲಿಲ್ಲ. ಆ ಸಮಯದಲ್ಲಿ ಐರನ್ ಲೆಗ್ ಅಂತ ಹೇಳಿದ್ರು. ನನಗೆ ಅದರ ಅರ್ಥನೇ ಗೊತ್ತಿರಲಿಲ್ಲ. ಆಮೇಲೆ ಯಾರೋ ಬಂದು ಲತ್ತೆ ಎಂಬ ಅರ್ಥ ಇದೆ ಅಂತ ತಿಳಿಸಿದ್ರು. ಐರನ್ ಅಂದ್ರೆ ಸ್ಟ್ರಾಂಗ್ ಅಲ್ಲವೇ ಎಂದು ಕೇಳಿದೆ. ಆಗ ಅವರು ಹಾಗಲ್ಲ ಅಂತ ತಿಳಿಸಿದ್ದಾರೆ. ಆಗ ಏನ್ ಮಾಡ್ಬೇಕು ಎಂಬ ಪ್ರಶ್ನೆ ಮೂಡಿತು ಎಂದಿದ್ರು ಸುದೀಪ್. ಆಗ ನಾನು ಧಾರಾವಾಹಿ ಮಾಡಿದೆ, ಮರಳಿ ಬಂದು ಸಪೋರ್ಟಿಂಗ್ ಪಾತ್ರ ಮಾಡಿದೆ. ಆಗ ಸುನಿಲ್ ದೇಸಾಯಿ ಅವರು ಸಿಕ್ಕರು. ಅವರ ನಿರ್ದೇಶನದ ಸಿನಿಮಾದಲ್ಲಿ ನಟನೆ ಮಾಡಿದೆ. ಸಿನಿಮಾ ಒಳ್ಳೆಯ ಹಿಟ್ ಆಗಿತ್ತು. ಆದ್ರೆ ಕೆಲವೇ ದಿನಗಳಲ್ಲಿ ರಾಜ್ಕುಮಾರ್ ಅಪಹರಣ ಆದ್ರು. ಥಿಯೇಟರ್ ಕ್ಲೋಸ್ ಆಯ್ತು. ಮತ್ತೆ ಬಂತು ಐರನ್ ಲೆಗ್ ಎಂದಿದ್ರು ಕಿಚ್ಚ. ಹುಚ್ಚ ಸಿನಿಮಾ ರಿಲೀಸ್ ಆಯ್ತು. ಥಿಯೇಟರ್ಗೆ ಹೋದೆ, ಕೆಲವೇ ಮಂದಿ ಇದ್ರು. ಆಲ್ the best ಎಂದ್ರು. ನಾನು ಅಲ್ಲಿಂದ ಹೋದೆ. ಬೇಸರ ಆಗ್ತಾ ಇತ್ತು. ಆ ಬಳಿಕ ಸಿನಿಮಾ ಹೌಸ್ಫುಲ್ ಆಗೋಕೆ ಪ್ರಾರಂಭ ಆಯ್ತು. ನಾನು ಥಿಯೇಟರ್ನಲ್ಲಿ ಬಂದಾಗ ಕಿಚ್ಚ ಎಂದು ಕೂಗಾಡ್ತಾ ಇದ್ರು. ನನ್ನ ಹೆಸರು ಆಗ ಯಾರಿಗೂ ಗೊತ್ತಿರಲಿಲ್ಲ. ಅಲ್ಲಿಂದ ಕಿಚ್ಚ ಬಿರುದು ಬಂದಿರೋ ಬಗ್ಗೆ ಸುದೀಪ್ ತಿಳಿಸಿದ್ದಾರೆ.